ಸತ್ಯ ಗೊತ್ತಾಗೋವರೆಗೂ ಕೂಡ ಬಾಯಿ ಮುಚ್ಚಿಕೊಂಡು ಯಾಕಿರೋದಿಲ್ಲ ಇಲ್ಲೊಂದು ತನಿಖೆ ಆಗ್ತಾ ಇದೆ ಕೊಲೆ ಕೇಸಿಗೆ ಸಂಬಂಧಪಟ್ಟಂತ ತನಿಖೆ ಆಗ್ತಾ ಇದೆ ಅದರ ನಿಜವಾದ ನೈಜ ಚಿತ್ರಣ ಹೊರಗಡೆ ಯಾರೂ ಕೂಡ ಇಟ್ಟಿಲ್ಲ ಅಧಿಕೃತವಾದಂತಹ ತನಿಖೆ ಮಾಡ್ತಾ ಇರುವಂತಹ ಪೊಲೀಸ್ನವರ ಇಟ್ಟಿಲ್ಲ ನೀನು ಅಸ್ಯೂಮ್ ಮಾಡ್ಕೊಳ್ತಾ ಇದ್ರೆ ನಿನ್ನ ಅಸ್ಯೂಮ್ಗೆ ಬಲಿಯಾಗುವಂತಹ ಜೀವಗಳು ಆ ನಂತರ ನಿನ್ನ ತೆವಲಿನ ಏನೋ ವಾರ್ತಾ ಪ್ರಸಾರ ನಿಲ್ಲುತ್ತೆ ಆ ನಂತರ ನೀನ್ ಹೇಳಿದ್ಯಾವುದು ಕೂಡ ನಿಜ ಅಲ್ಲ ಅಂತಾಗುತ್ತೆ ಆಮೇಲೆ ನೀನು ಹೇಳಿದ ಸುಳ್ಳುಗಳಿಗೆ ಇದು ಸುಳ್ಳು ಇದು ಸತ್ಯ ಅಂತ ಹೇಳೋ ಯಾರ ಜಡ್ಜ್ಮೆಂಟ್ ಕೊಡೋದೊಂದೇ ಬಾಕಿ ಆಗಿತ್ತಲ್ಲ ದರ್ಶನ್ ಹಿಸ್ಟ್ರಿ ದರ್ಶನ್ ಎಂತ ರೌಡಿ ದರ್ಶನ್ ಎಂತ ಪಟಿಂಗ ದರ್ಶನ್ ಎಂತ ಏನು ಬೇರೆ ಬೇರೆ ಪದಗಳನ್ನ ಉಪಯೋಗಿಸಿ ಮಾತಾಡಿದ್ರಲ್ಲ ತನಿಖೆ ಮುಗಿಸ್ಬಿಟ್ಟಿದ್ರಲ್ಲ ಪೊಲೀಸ್ನವ್ರು ಹೇಳ್ತಾ ಇದ್ದಾರೆ ತನಿಖೆ ಮುಗುದಿಲ್ಲ ಇನ್ನ ನಾಲ್ಕು ದಿವಸ ಕಸ್ಟಡಿಗೆ ಬೇಕು ಅಂತ ಆದ್ರೆ ಅಜಿತ್ ಆಲ್ರೆಡಿ ತನಿಖೆಯನ್ನು ಮುಗಿಸಿ ದರ್ಶನ್ ಒಬ್ಬ ಕಲೆಗಡಕ ಅಂತ ಆಗ್ಲೇ ಸೀನ್ ಒತ್ತಿ ಕೊಟ್ಟಿದ್ದಾಗಿತ್ತಲ್ಲ ಏನ್ ಮಾಡ್ಬೇಕು ಇಂತ ಇಂಥ ಸುಳ್ಳು ಕೋರ ಇಂಥ ಈಡಿಯಟ್ಗಳಿಗೆ ಏನು ಮಾಡ್ತಾರೆ ವೀಕ್ಲಿ ಬ್ರೀಫಿಂಗ್ ನಲ್ಲಿ ಪೊಲೀಸ್ ಕಮಿಷನರ್ ಮಾತಾಡಿದ್ದು ಎಷ್ಟು ಬೇಕೋ ಅಷ್ಟು ಮಾತಾಡಿದ್ದು ಪೊಲೀಸ್ ಕಮಿಷನರ್ ಇಲ್ಲಿವರೆಗೂ ಕೂಡ ದರ್ಶನ್ ಆರೋಪವನ್ನು ಒಪ್ಕೊಂಡ್ಬಿಟ್ರು ದರ್ಶನ್ ಕಾಲಿಡ್ಕೊಂಬಿಟ್ರು ದರ್ಶನ್ ಏನೋ ಯಾವುದೋ ಶೆಡ್ಡಲ್ ಮರ್ಡರ್ ಮಾಡಿದ್ರು ಇನ್ಯಾರು ಮಾಡಿದ್ರು ಇನ್ಯಾರೋ ಹೊಡೆದಿದ್ರು ಕಮಿಷನರ್ ದರ್ಶನ್ ಅಭಿಮಾನಿಗಳನ್ನ ರೊಚ್ಚಿ ಕೆಲಸವನ್ನ ಆ ಮೂಲಕ ದರ್ಶನ್ ಅಭಿಮಾನಿಗಳ ಮೂಲಕ ಅವರ ಕೋಪವನ್ನು ಉದ್ರಿಕ್ತಗೊಳಿಸಿ ಇಲ್ಲಿ ಅಶಾಂತಿಯನ್ನು ಮೂಡಿಸಿ ಬೈ ಚಾನ್ಸ್ ಅದ್ರ ಮೂಲಕ ಏನಾದ್ರು ತಮ್ಮಲ್ಲಿ ದಾಳಿನೋ ತಮ್ಮ ಸ್ಟೇಜ್ ಸ್ಟುಡಿಯೋ ಮೇಲೆ ದಾಳಿನೋ ಮಾಡಿಸ್ಕೊಂಡು ಹೀರೋಗಳಾಗುವಂತಹ ವ್ಯವಸ್ಥೆ ದರ್ಶನ್ ಅಭಿಮಾನಿಗಳು ದಯಮಾಡಿ ಶಾಂತಿಯನ್ನು ಕಾಪಾಡಬೇಕು ಈತನ ಮೇಲೆ ಕಾನೂನು ಹೋರಾಟವನ್ನು ಮಾಡಬೇಕು ಡೆಫರ್ಮೇಶನ್ ಕೇಸ್ ಆಗ್ತದೆ ಸ್ನೇಹಿತರೆ ನಮಸ್ಕಾರ ನಾನು ಬಿ ಆರ್ ಭಾಸ್ಕರ್ ಪ್ರಸಾದ್ ಟಿ ವಿ ಫೋರ್ಟೀನ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ ಈ ಮಳೆ ನಿಂತರೂ ಮಳೆ ಜಡಿ ಬಿಡೋಲ್ಲ ಅಂತ ಹೇಳ್ತಾರಲ್ಲ ಹಂಗಾಯ್ತು ಈ ಸುವರ್ಣ ಚಾನಲ್ನ ಮಿಸ್ಟರ್ ಅಜಿತ್ ಅನ್ಮಕ್ಕನವ್ರ ಕತೆ ತಾನೇ ಹೆಣದ ಸುಳ್ಳಿನ ಬಲೆಗೆ ಹೇಗೆ ಸಿಕ್ಕಾಕೊಂಡು ವಿಲ ವಿಲ ಒದ್ದಾಡ್ತಿದ್ರೆ ಅಜಿತ್ ಅನ್ಮಕ್ಕನವ್ರಂತ ತೋರಿಸ್ಬೇಕು ಅಂತ ಅವನ ಸುಳ್ಳಿನ ಪೋಸ್ಟ್ ಮಾರ್ಟಮ್ ಮಾಡೋದಕ್ಕೆ ಇವತ್ತು ಮತ್ತೆ ಕೂತಿದ್ದೀನಿ ದರ್ಶನ್ ಜೈಲಿಗೆ ಹೋದ್ರೂ ಕೂಡ ದರ್ಶನ್ ಜಪ ಮಾಡಿದೆ ಅಜಿತ್ ಅನ್ಮಕ್ಕನವ್ರು ನಿದ್ದೆ ಮಾಡೋದಿಲ್ಲ ಅಂತ ಅನಿಸುತ್ತೆ ನನಗೆ ಈಗ ದರ್ಶನ್ಗೆ ಯಾರು ಎಣ್ಣೆ ತಂದು ತಂದುಕೊಟ್ರು ದರ್ಶನ್ಗೆ ಯಾರು ತಂದು ಕೊಟ್ಟರು ದರ್ಶನ್ ಯಾರು ಏನು ಸಕಲ ಇಷ್ಟಾರ್ಥಗಳನ್ನು ಈಡೇರಿಸ್ತಿದ್ರು ದರ್ಶನ್ಗೆ ಯಾರು ಶಾಮಿಯಾನವನ್ನು ಕವರ್ ಮಾಡಿ ಅವ್ರು ಬೇಕಿದ್ದ ಅನುಕೂಲ ಕೊಡ್ತಾ ಕೊಡ್ತಾಯಿದ್ರು ಅಂತ ಎಲ್ಲ ಕಂಡಿಡ್ದಿದ್ದಾಯಿತು ಆಮೇಲೆ ಕೊನೆಗೆ ದರ್ಶನ್ ಹತ್ತು ಬಿಟ್ಟರು ಪೊಲೀಸ್ನವ್ರು ಕಾಲಿಡ್ಕೊಂಡ್ರು ಅಂತ ಒಂದಕ್ಕೊಂದು ಸಂಬಂಧ ಇಲ್ಲ ಒಂದು ಕಡೆ ತುಂಬ ಅವಕಾಶಗಳನ್ನ ಕೊಟ್ಟಿದ್ರೆ ಸರಿ ಬಂದು ಪೊಲೀಸ್ನವ್ರನ್ನ ಕೈ ಕಾಲಲ್ಲಿ ಹಿಡ್ಕೊಂಡು ಅಂತ ಅಗತ್ಯ ಇರಲಿಲ್ಲ ಅಲ್ಲಿಗೆ ತನ್ನ ಸುಳ್ಳನ್ನು ತಾನೇ ಬ್ರೇಕ್ ಮಾಡಿದಂಥ ಕೀರ್ತಿ ಏ ಅಜಿತ್ ತನ್ಮಕ್ಕನವ್ರದು ಮತ್ತೆ ಈಗ ಏನೇನು ಸುಳ್ಳನ್ನು ಹೇಳ ಕೊಟ್ಟಿದ್ದಾರೆ ಜಡ್ಜ್ ಕೈಲಿ ಜಡ್ಜ್ಮೆಂಟ್ ಬರೆಸೋ ಮಟ್ಟಕ್ಕೆ ಹೋಗಿದ್ರಲ್ಲ ಅಜಿತ್ ಅನ್ಮಕ್ಕನವರು ಆ ಸುಳ್ಳನ್ನು ನಿಮ್ಮ ಮುಂದೆ ನಾನು ಇಡ್ತಾ ಇದ್ದೀನಿ ಸುಳ್ಳನ್ನು ಒಂದೊಂದಾಗಿ ಪೋಸ್ಟ್ ಮಾರ್ಟಮ್ ನೋಡೋಣ ನಾನು ಈಗ ವಿಡಿಯೋನ ಪ್ಲೇ ಮಾಡ್ತೀನಿ ಕೇಳಿಸ್ಕೊಡಿ ಅಜಿತ್ ತನ್ಮಕ್ಕನವ್ರು ಹೇಳುವಂಥ ಸುಳ್ಳುಗಳೇನು ಅಂತ ನಿನ್ನೆ ರಾತ್ರಿ ಇದ್ದಂಥ ಮಾಹಿತಿಗಳೇ ಬೇರೆ ನಿನ್ನೆ ರಾತ್ರಿ ಏನಿತ್ತು ಏನೇನು ಇನ್ವೆಸ್ಟಿಗೇಷನ್ ಮಾಡಬೇಕು ಎಲ್ಲನೂ ಪೊಲೀಸರು ಮಾಡಿಯಾಗಿದೆ ಈಗಾಗಲೇ ಒಂದು ಸಲ ಎಕ್ಸ್ಟೆನ್ಷನ್ ತೆಗೆದ ತೆಗೆದುಕೊಂಡಿದ್ದಾರೆ ಪೊಲೀಸ್ ಕಸ್ಟಡಿಗೆ ನೋಡಿ ಇಲ್ಲಿ ಅಜಿತ್ ತಮಗ್ನವ್ರು ಹೇಳೋದು ನಿನ್ನೆವರೆಗೂ ಒಂದು ಸುದ್ದಿ ಇತ್ತು ಇವತ್ತದು ಬದಲಾಗಿದೆ ಅಂದ್ರೆ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂತಂದ್ರೆ ಪೊಲೀಸ್ನವರು ಏನು ಮಾಡ್ತಾ ಇದ್ದಾರೆ ಅಂತ ಪೊಲೀಸ್ನವ್ರಿಗೆ ಮಾತ್ರ ಗೊತ್ತಿದೆ ಅದು ಯಾರಿಗೇನು ಹೇಳಿಲ್ಲ ಅವರು ಮುಂದೆ ಅಜಿತ್ ಹೇಳೋದು ಅದನ್ನ ಇನ್ನು ಮುಂದಕ್ಕಿದೆ ಮುಂದಕ್ಕೆ ಈತನ ಪುರಾಣ ನಂಗೆ ಹೆಂಗೆ ಬಿಚ್ಚಿಡ್ತಾ ಬರ್ತೀನಿ ನಿನ್ನೆವರೆಗೂ ಇದ್ದ ಸುದ್ದಿ ಬೇರೆ ಇವತ್ತಿರೋ ಸುದ್ದಿ ಬೇರೆ ಅಂದರೆ ನಿನ್ನೆವರೆಗೂ ಏನಿತ್ತು ಅದು ಹಂಗೆ ಇದೆ ಇವತ್ತು ಕೂಡ ಅದೇ ಮುಂದುವರೆದಿದ್ದೆ ಆದರೆ ಅದು ಪೊಲೀಸ್ನವರ ವಿಚಾರಕ್ಕೆ ಪೊಲೀಸ್ನವರು ಏನು ಮಾಡ್ತಾಯಿದ್ದಾರೆ ಪೊಲೀಸ್ನವರ ಯೋಚನೆಗಳೇನು ಪೊಲೀಸ್ನವರು ಏನು ರಿಪೋರ್ಟ್ ಬರೀತಾ ಇದ್ದಾರೆ ಪೊಲೀಸ್ನವರು ಕೋರ್ಟ್ಗೆ ಏನು ಸಬ್ಮಿಟ್ ಮಾಡ್ಬೇಕು ಅಂತಿದ್ದಾರೆ ತನಿಖೆ ಲೇಣ್ ಕಂಡು ಬಂದಿದೆ ಪೊಲೀಸ್ನವರು ಇದುವರೆಗೂ ಯಾರಿಗೂ ಹೇಳಿಲ್ಲ ಇದು ಪೊಲೀಸ್ನವರ ಪರವಾಗಿ ಸರ್ಕಾರಿ ವಕೀಲರು ಕೋರ್ಟಲ್ಲಿ ಹೇಳಿದ್ರು ಅಂತಂದ್ಬಿಟ್ಟು ಅಜಿತ್ ತನ್ನಕ್ಕನವ್ರು ಹೇಳ್ತಾ ಇರುವಂಥದ್ದು ಮತ್ತು ಇವತ್ತಿನ ವಿಚಾರ ಬೇರೆ ಅಂದರೆ ಪೂರ್ತಿ ಸತ್ಯ ಗೊತ್ತಾಗೋವರೆಗೂ ಕೂಡ ಬಾಯಿ ಮುಚ್ಕೊಂಡು ಯಾಕಿರೋದಿಲ್ಲ ಅಂತ ದರ್ಶನ್ ಮೇಲೆ ಬಿತ್ತ ಇನ್ನೊಂದು ಕೊಲೆ ಕೇಸು ದರ್ಶನ್ ಅವ್ರ ಮೇಲೆ ಹಲ್ಲೆ ಮಾಡಿದ್ರಂತೆ ಇವ್ರ ಮೇಲೆ ಹಲ್ಲೆ ಮಾಡಿದ್ರಂತೆ ಅಲ್ಲ ಆಯ್ತಂತೆ ಇಲ್ಲ ಆಯ್ತಂತೆ ಅವ್ರನ್ನೋ ಮುಚ್ಚಾಕ್ಬಿಟ್ಟಿದ್ರಂತೆ ಅದ್ಯಾವುದೋ ದೊಡ್ಡ ಶೆಡ್ಡಲ್ಲಿ ದೊಡ್ಡ ದೊಡ್ಡ ಹಗರಣಗಳು ನಡೀತಾ ಅಲ್ಲಿ ಪಕ್ಕದ ಮೆಡಿಕಲ್ ಶಾಪಿಂದ ಮಾತ್ರೆ ಔಷಧಿ ಏನೇನೋ ತೊಗೊಂಡು ಹೋಗ್ತಾ ಇದ್ರಂತೆ ಆಗಿದ್ರೆ ಇದೆಲ್ಲವೂ ಕೂಡ ಪೊಲೀಸ್ನವ್ರ ತನಿಖೆಯಲ್ಲಿ ಕಂಡು ಬಂದಿದ್ರೆ ಪೊಲೀಸ್ನವ್ರು ಹೇಳಿಲ್ಲ ಅಂತ ಅಜಿತ್ ಹೇಳ್ತಾ ಇರುವಾಗ ಅಜಿತ್ಗೆ ಇದನ್ನೆಲ್ಲ ಹೇಳ್ದವ್ರು ಯಾರು ನಿಮಗೆ ಸುದ್ದಿ ಮೂಲಗಳು ಇರಬಹುದು ಇಲ್ಲ ಅಂತ ಅಲ್ಲ ಆದ್ರೆ ಇಲ್ಲೊಂದು ತನಿಖೆ ಆಗ್ತಾ ಇದೆ ಕೊಲೆ ಕೇಸಿಗೆ ಸಂಬಂಧಪಟ್ಟಂತ ತನಿಖೆ ಆಗ್ತಾ ಇದೆ ಅದರ ನಿಜವಾದ ನೈಜ ಚಿತ್ರಣ ಹೊರಗಡೆ ಯಾರೂ ಕೂಡ ಇಟ್ಟಿಲ್ಲ ಅಧಿಕೃತವಾದಂತಹ ತನಿಖೆ ಮಾಡ್ತಾ ಇರುವಂತಹ ಪೊಲೀಸ್ನವರೇ ಇಟ್ಟಿಲ್ಲ ನೀನು ಅಸ್ಯೂಮ್ ಮಾಡ್ಕೊಳ್ತಾ ಇದ್ರೆ ನಿನ್ನ ಅಸ್ಯೂಮ್ಗೆ ಬಲಿಯಾಗುವಂತಹ ಜೀವಗಳು ಆ ನಿನ್ನ ತೆವುಲಿನ ಏನೋ ವಾರ್ತಾ ಪ್ರಸಾರ ನಿಲ್ಲುತ್ತೆ ಆ ನಂತರ ನೀನು ಹೇಳಿದ್ದೆವುದು ಕೂಡ ನಿಜ ಅಲ್ಲ ಅಂತಾಗತ್ತೆ ಆಮೇಲೆ ನೀನು ಹೇಳಿದ ಸುಳ್ಳುಗಳಿಗೆ ಇದು ಸುಳ್ಳು ಇದು ಸತ್ಯ ಅಂತ ಹೇಳೋರು ಯಾರು ಈಗ ನೀನು ಕಳೆದಂಥ ಮರ್ಯಾದೆಯನ್ನು ವಾಪಸ್ಸು ಅವ್ರು ಯಾರಿಗಾದ್ರೂ ಸರಿ ತಂದು ಕೊಡೋರು ಯಾರು ಇದೇ ರೀತಿ ಎಷ್ಟು ಜನರ ಬಾಳುಗಳನ್ನ ಹಾಳು ಮಾಡಿದ್ದೀರಿ ಅಜಿತ್ ಎಂತೆಂಥ ಸುಳ್ಳುಗಳನ್ನ ಮುಂದುವರೆಸರಿ ನೀವೇ ಕೇಳ್ಕೊಳ್ಳಿ ಈಗ ಹೇಳಿದ್ದೇನೋ ನಿನ್ನೆ ಇದ್ದ ಸತ್ಯ ಬೇರೆ ಇವತ್ತು ಸತ್ಯ ಬೇರೆ ಹಾಗಾದರೆ ನಿನ್ನೆವರೆಗೂ ನೀವು ಹೇಳಿದ್ದಲ್ಲ ಸುಳ್ಳು ಅಂತ ನೀವೇ ಒಪ್ಕೊಂಡಾಯ್ತು ಇವತ್ತು ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾ ಇದರಂತೆ ಕೋರ್ಟ್ ಅಲ್ಲಿ ಏನೇನಾಯ್ತು ಅವ್ರ ಬಾಯಿಲೆ ಕೇಳೋಣ ಕೇಳಿಸ್ಕೊಳಿ ಒಂದು ಸರಿ ಕಸ್ಟಡಿ ಅವಧಿ ಮುಗಿತಾ ಇತ್ತು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಇಲ್ಲ ಇನ್ನೂ ತನಿಖೆ ಆಗಿಲ್ಲ ಇನ್ನೊಂದು ನಾಲ್ಕು ದಿವಸ ನಮಗೆ ಬೇಕು ಅಂತ ಹೇಳಿ ತಗೊಂಡಿದ್ದಾರೆ ತನಿಖೆ ಎಲ್ಲ ಮುಗಿದಿದೆ ಇನ್ನೇನಿಲ್ಲ ಪೊಲೀಸ್ನವ್ರು ಹೇಳ್ತಾ ಇದ್ದಾರೆ ತನಿಖೆಗಳೆಲ್ಲ ಮುಗಿದಿದೆ ಇನ್ನೇನು ನ್ಯಾಯಾಂಗ ಬಂಧನಕ್ಕೆ ಕೊಡ್ತಾರೆ ಅಂತ ಈಗ ಮತ್ತೆ ಹೇಳಿದ್ದಾರೆ ಇಲ್ಲ ಇನ್ನ ತನಿಖೆ ಬ್ಯಾಲೆನ್ಸ್ ಇದೆ ಹಾಗಾಗಿ ನಮಗೆ ದರ್ಶನ್ ಇನ್ನೂ ನಾಲ್ಕು ದಿವಸ ಕಸ್ಟಡಿಗೆ ಬೇಕು ಅಂತ ಪೊಲೀಸ್ನವ್ರು ಹೇಳ್ತಾ ಇದಾರೆ ಇದು ತುಂಬಾ ಸೂಕ್ಷ್ಮವಾಗಿ ಗಮನಿಸಿ ಪೊಲೀಸ್ನವ್ರು ಹೇಳ್ತಾ ಇದ್ದಾರೆ ತನಿಖೆ ಮುಗುದಿಲ್ಲ ಇನ್ನ ನಾಲ್ಕು ದಿವಸಗಳ ಕಾಲ ದರ್ಶನ್ ನಮ್ಮ ಕಸ್ಟಡಿಗೆ ಬೇಕು ಅಂತ ಆದ್ರೆ ಈ ಇಡಿಯಟ್ಟು ತನಿಖೆನೆ ಮುಗಿಸ್ಬಿಟ್ಟಿದ್ರಲ್ಲ ಜಡ್ಜ್ಮೆಂಟ್ ಕೊಡೋದಂತೆ ಬಾಕಿ ಆಗಿತ್ತಲ್ಲ ದರ್ಶನ್ ಹಿಸ್ಟ್ರಿ ದರ್ಶನ್ ಎಂತ ರೌಡಿ ದರ್ಶನ್ ಎಂತ ಪಟಿಂಗ ದರ್ಶನ್ ಎಂತ ಏನು ಬೇರೆ ಬೇರೆ ಪದಗಳನ್ನ ಉಪಯೋಗಿಸಿ ಮಾತಾಡಿದ್ರಲ್ಲ ತನಿಖೆ ಮುಗಿಸ್ಬಿಟ್ಟಿದ್ರಲ್ಲ ಪೊಲೀಸ್ನವ್ರು ಹೇಳ್ತಾ ಇದ್ದಾರೆ ತನಿಖೆ ಮುಗುದಿಲ್ಲ ಇನ್ನು ನಾಲ್ಕು ದಿವಸ ಕಸ್ಟಡಿಗೆ ಬೇಕು ಅಂತ ಆದ್ರೆ ಅಜಿತ್ ಆಲ್ರೆಡಿ ತನಿಖೆಯನ್ನು ಮುಗಿಸಿ ದರ್ಶನ್ ಒಬ್ಬ ಕಲೆಗಡಕ ಅಂತ ಆಗಲೇ ಸೀಲ್ ಒತ್ತಿ ಕೊಟ್ಟಿದ್ದಾಗಿತ್ತಲ್ಲ ಏನ್ ಮಾಡ್ಬೇಕು ಇಂಥ ಇಂಥ ಕೋರ ಇಂಥ ಈಡಿಯೇಟ್ಗಳಿಗೆ ಏನ್ ಮಾಡಬೇಕು ಮುಂದಕ್ಕೆ ನೋಡಿ ಇನ್ನು ಏನೇನು ಸುಳ್ಳು ಹೇಳ್ತಾನೆ ನಾಳೆ ಸಾಯಂಕಾಲ ನ್ಯಾಯಾಧೀಶರ ಮುಂದೆ ನಿಲ್ಲಿಸಿ ನಮ್ಮ ತನಿಖೆ ಕಳಿಸಿ ಇವ್ರನ್ನ ಜೈಲಿಗೆ ಅಂತಾರೆ ಅಂತ ಬಟ್ ಇವತ್ತಿನ ಸೀನೇ ಬೇರೆ ಅನ್ಕೊಂಬಿಟ್ಟಿದ್ದಂತೆ ನಾಳೆ ಕೋರ್ಟಿನ ಮುಂದೆ ನಿಲ್ಲಿಸಿ ತನಿಖೆ ಮುಗೀತು ಅಂತ ಪೊಲೀಸ್ನವ್ರು ಹೇಳ್ತಾರೆ ಅಂತ ಈತ ಅನ್ಕೊಂಡ್ಬಿಟ್ಟಿದ್ದಂತೆ ನೀವು ಸುಪೀರಿಯರಾ ಪೊಲೀಸ್ನವ್ರಿಗೆ ಅಲ್ಲೇನೇನು ತನಿಖೆ ಆಗುತ್ತೆ ನಾಳೆ ಆ ಪೊಲೀಸ್ನವ್ರು ಏನು ಹೇಳ್ತಾರೆ ಅಂತ ಇವನೇ ಅಸ್ಯೂಮ್ ಮಾಡ್ಕೊಂಡ್ಬಿಡ್ತಾರಾ ಅನ್ಸ್ಯೂಮ್ ಮಾಡ್ಕೊಂಡು ಅದನ್ನು ಜನರ ಮುಂದೆ ಇಟ್ಬಿಡೋದಾ ನೀನು ಅಸ್ಯೂಮ್ ಮಾಡ್ಕೊಂಡಿದ್ದು ನಾಳೆ ಬೆಳಿಗ್ಗೆ ಸುಳ್ಳು ಅಂತ ಗೊತ್ತಾದಾಗ ನೀನು ನಿನ್ನೆಯವ್ರಿಗೆ ಹೇಳ್ತಂತ ಸುಳ್ಳುಗಳಿಗೆ ಏನು ಪ್ರಾಯಶಿತ ಏನು ನಿನಗೆ ನೋಡೋಣ ನೋಡೋಣ ಹಾಗೆ ನೋಡ್ತಾ ಇರಿ ಅವನು ಇಂಚಿಂಚು ಸುಳ್ಳುಗಳನ್ನ ಹೇಗೆ ಬ್ರೇಕ್ ಮಾಡೋಣ ನೋಡೋಣ ಹದಿನಾಲ್ಕು ಜನರನ್ನು ಕರ್ಕೊಂಡು ಹೋಗಿದ್ರು ಹದಿನಾಲ್ಕು ಜನರ ಪೈಕಿ ಎಸ್ ಪಿ ಪಿ ಅವರು ಪ್ರಸನ್ನ ಕುಮಾರ್ ಲಿಸ್ಟ್ ಕೊಟ್ಟರು ಅಕ್ಯೂಸ್ ನಂಬರ್ ಸೋ ಅಂಡ್ ಸೋ ಸೋ ಅಂಡ್ ಸೋ ಸೋ ಅಂಡ್ ಸೋ ಸೋ ಅಂಡ್ ಸೋ ಇವ್ರದು ತನಿಖೆ ಮುಗಿದಿದೆ ಇವ್ರನ್ನ ಕಳಿಸಿ ಜೈಲಿಗೆ ಅಕ್ಯೂಸ್ ನಂಬರ್ ಸೋ ಅಂಡ್ ಸೋ ಸೋ ಅಂಡ್ ಸೋ ಈ ನಾಲ್ಕು ಜನರ ತನಿಖೆ ಇನ್ನೂ ನಡೀಬೇಕಾಗಿದೆ ಸೋ ಯಾರು ಹೇಳ್ತಾ ಇರೋದು ಸರ್ಕಾರಿ ವಕೀಲರು ಪೊಲೀಸ್ನವರ ಪರವಾಗಿ ಹೇಳ್ತಾ ಇರೋವಂಥದ್ದು ಜಡ್ಜ್ ಮುಂದೆ ಈ ಅಕ್ಯೂಸ್ ನಂಬರ್ ಸೋ ಅಂಡ್ ಸೋ ಅಂಡ್ ಸೋ ಅಣಿಸೋ ಯಾರದು ದರ್ಶನ್ ಮತ್ತು ಆತನ ಇತರ ಮೂರು ಜನ ಸಂಗಡಿಗರು ಇವರ ಇನ್ನೂ ತನಿಖೆ ಬಾಕಿ ಇದೆ ಹಾಗಾಗಿ ಇವರನ್ನ ನಮ್ಮ ವಶಕ್ಕೆ ಕೊಡಿ ಅಜಿತ್ ಇವತ್ತು ಹೇಳ್ತಾ ಇರೋದು ಇದಕ್ಕೆ ಮುಂಚೆ ನಿನ್ನೆವರೆಗೂ ಹೇಳಿದ್ದೇನೆ ತನಿಖೆನಲ್ಲಿ ಹಾಗೆ ಕಂಡು ಬಂದಿದೆ ತನಿಖೆನಲ್ಲಿ ಹೀಗೆ ಕಂಡು ಬಂದಿದೆ ತನಿಖೆನಲ್ಲಿ ಅದು ಗೊತ್ತಾಗಿದೆ ತನಿಖೆನಲ್ಲಿ ಇದು ಗೊತ್ತಾಗಿದೆ ಮುಂದಕ್ಕಿದೆ ಮುಂದಕ್ಕೆ ನೋಡಿ ನಾಲ್ಕು ದಿವಸ ನಮ್ಮ ಕಸ್ಟಡಿ ಕೊಡಿ ಅಂತ ಕೇಳಿದ್ರು ಮಧ್ಯಾಹ್ನನೇ ಸುದ್ದಿ ಬಂದಿತ್ತಿದ್ರು ಮತ್ತೆ ಕಸ್ಟಡಿ ಕೇಳ್ತಾರೆ ಯಾರ್ಯಾರನ್ನ ಕೇಳ್ತಾರೆ ಅಂದರೆ ದರ್ಶನ್ ಸೇರಿದಂತೆ ನಾಲ್ಕು ಜನರನ್ನು ಕಸ್ಟಡಿ ಕೇಳ್ತಾರೆ ಅಂತ ಹಾಗೆ ಆಯಿತು ಪ್ರಬಲವಾದ ಪ್ರತಿವಾದಗಳನ್ನು ಇವರನ್ನ ಪೊಲೀಸ್ ಕಸ್ಟಡಿ ಕೊಡಬೇಡಿ ಪೊಲೀಸ್ ಕಸ್ಟಡಿ ಎಕ್ಸ್ಪೆಕ್ಟ್ ಇದೊಂದು ಚೂರು ಮತ್ತೆ ರಿಪೀಟ್ ಮಾಡ್ತೀನಿ ಕೇಳಿಸ್ಕೊಳ್ಳಿ ಸರ್ಕಾರದ ಪರವಾದಂತಹ ವಕೀಲರು ಮಾತಾಡುವಾಗ ಅವ್ರು ಏನು ಮಾತಾಡ್ರು ಅಂತ ಹೇಳುವಾಗ ಅಜಿತ್ ನಲ್ಲಿರುವಂತಹ ಆ ಒಂದು ಉದ್ರೇಕವನ್ನ ನೀವು ಗಮನಿಸಿ ಆತನ ವಾಯ್ಸ್ ಎಲ್ಲಿ ಮಟ್ಟಕ್ಕೆ ರೈಸ್ ಆಗುತ್ತೆ ಅಂತ ಅಂದ್ರೆ ಸರ್ಕಾರಿ ವಕೀಲರು ದರ್ಶನ್ ವಿರುದ್ಧ ಮಾತಾಡ್ತಾ ಇರೋದನ್ನು ನಾನು ಹುಮ್ಮಸ್ನಿಂದ ಹೇಳಬೇಕು ಅಂದ್ರೆ ಈತನ ಒಳಗಡೆ ಇರುವಂತಹ ಒಂದು ಪೂರ್ವಾಗ್ರಹ ಪೀಡಿತವಾದಂತಹ ಬೆಂಕಿ ಮತ್ತು ವಿಷ ಎಷ್ಟು ಜೋರಾಗಿ ಆಚೆ ಬರುತ್ತೆ ಕೇಳಿಸ್ಕೊಳ್ಳಿ ವಾಯ್ಸ್ ನೋಡಿ ಇವರನ್ನ ಪೊಲೀಸ್ ಕಸ್ಟಡಿ ಕೊಡಬೇಡಿ ಪೊಲೀಸ್ ಕಸ್ಟಡಿ ಎಕ್ಸ್ಟೆಂಡ್ ಮಾಡಬೇಡಿ ನ್ಯಾಯಾಂಗ ಬಂಧನಕ್ಕೆ ಕಳಿಸಿ ಅಂತ ದರ್ಶನ್ ಮತ್ತು ಇತರ ಅಕ್ಯೂಸ್ಡ್ ಪರ ವಕೀಲರು ಗಟ್ಟಿಯಾಗಿ ನಿಂತ್ಕೊಂಡು ವಾದ ಮಾಡಿದ್ರು ಗಟ್ಟಿಯಾಗಿ ನಿಂತ್ಕೊಂಡು ವಾದ ಮಾಡಿದ್ರು ಬಟ್ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕುಮಾರ್ ಕೆಲಸ ದರ್ಶನ್ ಪರವಾಗಿ ಅವರು ವಾದ ಮಾಡ್ತರು ಅನ್ನೋದನ್ನ ತುಂಬಾ ದೊಡ್ಡದಾಗಿ ಉದ್ರೇಕವಾಗಿ ಅತಿರೇಕವಾಗಿ ಮಂಡಿಸುವಂಥದ್ದು ಆದರೆ ದರ್ಶನ್ ವಿರುದ್ಧವಾಗಿ ಸರ್ಕಾರ ವಕೀಲರು ಮಾತಾಡುವಾಗ ನಿಜವಾಗಿ ಮಾತಾಡುವಂಥದ್ದು ಅಂದ್ರೆ ಅದು ಸಾಫ್ಟ್ ಆಗಿತ್ತು ಸರಿಯಾಗಿತ್ತು ಅಂತ ಇನ್ನು ಮುಂದೆ ಅವರಿಬ್ಬರು ಜಟಾಪಟಿಯನ್ನು ಅವರು ವಿವರಿಸುವಂಥದ್ದು ನೋಡಿ ಬೇರೆ ಯಾರ ವಾದವು ನಿಲ್ಲಲಿಲ್ಲ ಅಂತಿಮವಾಗಿ ಏನಾಯ್ತು ಆರೋಪಿ ನಂಬರ್ ಎರಡು ದರ್ಶನ್ ಅಂತಿಮವಾಗಿ ಏನಾಯ್ತು ಆರೋಪಿ ನಂಬರ್ ದರ್ಶನ್ ಆರೋಪಿ ನಂಬರ್ ಎರಡು ದರ್ಶನ್ ಅವ್ರನ್ನ ಮತ್ತೆ ಪೊಲೀಸ್ ಕಸ್ಟಡಿ ಕೊಟ್ಟರು ಪ್ರಸನ್ನ ಕುಮಾರ್ ಅವರ ವಾದದ ಮುಂದೆ ಯಾರ ವಾದವು ನಿಲ್ಲಲಿಲ್ಲ ಅಂದ್ರೆ ಒಬ್ಬ ಸುದ್ದಿ ನಿರೂಪಕ ನ್ಯೂಟ್ರಲ್ ಆಗಿ ನಿಂತ್ಕೊಂಡು ಅಲ್ಲಿದ್ದಂಥ ವಿಷಯವನ್ನ ಸಮಾಧಾನವಾಗಿ ಹೇಳ್ಬೇಕಾ ಅಥವಾ ಅಲ್ಲಿದ್ದಂಥ ವಿಷಯ ಎರಡು ವೈರುದ್ಧಗಳನ್ನ ಒಂದರ ಪರವಾಗಿ ನಿಂತು ಇನ್ನೊಂದನ್ನು ವೈಭವೀಕರಿಸುವಂಥದ್ದು ಅಥವಾ ಇನ್ನೊಂದನ್ನು ತುಚ್ಚೀಕರಿಸುವಂಥದ್ದು ದಾಟಿನಲ್ಲಿ ಮಾತಾಡಬೇಕಾ ಇಲ್ಲೇ ಗೊತ್ತಾಗತ್ತೆ ಈ ಅಜಿತ್ ಅನ್ನುವಂತಹ ಅವಿವೇಕಿಯ ತಲೆ ಒಳಗಡೆ ಇರುವಂಥದ್ದು ಕೇವಲ ವಿಷ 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 ವೈಯಕ್ತಿಕ ದ್ವೇಷ ಇನ್ನು ಮುಂದಕ್ಕೆ ಸ್ವಲ್ಪ ಫಾರ್ವರ್ಡ್ ಮಾಡಿ ನೋಡ್ತೀನಿ ಏನೇನು ಹೇಳ್ತಾನೆ ಕೇಳಿಸ್ಕೊಡಿ ಇಷ್ಟೆಲ್ಲ ಆದಮೇಲೆ ನ್ಯಾಯಾಧೀಶರು ತೀರ್ಪು ಬರ್ಸೋದಕ್ಕೆ ಶುರು ಮಾಡಿಬಿಟ್ಟಿದ್ರಂತೆ ಕೋರ್ಟ್ ಒಳಗಡೆ ಇದ್ದವ್ರು ಹೇಳ್ತಾರೆ ಅಂದರೆ ಮತ್ತೆ ಹೆಚ್ಚಿನ ಪೊಲೀಸ್ ಕಸ್ಟಡಿಗೆ ಯಾರೂ ಇಲ್ಲ ಎಲ್ಲರೂ ಜೈಲಿಗೆ ಹೋಗಲಿ ಅಂತ ತೀರ್ಪು ಬರ್ಸೋದಕ್ಕೆ ಶುರು ಮಾಡಿದ್ರಂತೆ ಆವಾಗ ಎಸ್ ಪಿ ಪಿ ಸ್ವಲ್ಪ ಸಿಟ್ಟಿಗೆದ್ರು ಅಂತ ಹೇಳೋದಕ್ಕೆ ಬರೋದಿಲ್ಲ ಹೈಪರ್ ಆಕ್ಟಿವ್ ಆದರು ಪ್ರಸನ್ನ ಕುಮಾರ್ ಅವರು ಕೇಳಿಸ್ಕೊಂಡ್ರಲ್ಲ ನ್ಯಾಯಾಧೀಶರು ತೀರ್ಪನ್ನು ಬರೆಯೋದಕ್ಕೆ ಸಿದ್ಧವಾಗಬಿಟ್ಟಿದ್ರಂತೆ ಕೋರ್ಟಲ್ಲಿದ್ದವ್ರು ಯಾರೋ ಹೇಳ್ತಾರಂತ ಅದನ್ನ ತೀರ್ಪು ಬರೆಯುವಾಗ ಇರುವಂತ ಆ ಸಂದರ್ಭವನ್ನ ಯಾರೋ ಬಂದು ಇವರಿಗೆ ಹೇಳಿಬಿಟ್ರಂತ ಅಲ್ಲಿಂದ ಅವ್ರು ಏನ್ ತೀರ್ಪು ಬರಿತಾ ಇದ್ದಾರೆ ಅಂತ ತೀರ್ಪು ಬರೆಯುವಂತಹ ಆ ಸನ್ನಿವೇಶದ ಮಧ್ಯದಲ್ಲಿ ಸರ್ಕಾರಿ ವಕೀಲರು ಎದ್ದು ನಿಂತ್ಕೊಂಡ್ರಂತೆ ಸಿಟ್ಟು ಮಾಡಿಕೊಳ್ಳಿಲ್ವಂತೆ ಅಂದರೆ ನ್ಯಾಯಾಧೀಶರ ಮೇಲೆ ಅವರು ಸಿಟ್ಟು ಮಾಡ್ಕೊಳ್ಳೋ ಮಟ್ಟಕ್ಕೆ ಒಂದು ಸೀನ್ ಕ್ರಿಯೇಟ್ ಆಗುತ್ತೆ ಒಬ್ಬ ಅರ್ಥ ಆಗಲ್ವಾ ಇದು ನ್ಯಾಯಾಲಯದಲ್ಲಿ ಸಿಟ್ಟು ಗಿಟ್ಟು ಸೆಡುವ ದ್ವೇಷ ಅದಕ್ಕೆಲ್ಲ ಅವಕಾಶ ಇಲ್ಲ ಅಲ್ಲಿ ಸಾಕ್ಷಿಗಳು ಮತ್ತೆ ಸಮರ್ಥವಾದ ವಾದಕ್ಕೆ ಮಾತ್ರ ಅವಕಾಶ ಹೈಪರ್ ಆಕ್ಟಿವ್ ಇವ್ರ ಇವರ ಅಪ್ಪ ಆಸ್ತಿ ಹೆಂಚಿಕೆಯಲ್ಲಿ ಕಮ್ಮಿ ಕೊಟ್ಟ ಇವನ್ ಯಾರೋ ಜಾಸ್ತಿ ಕೊಡ್ತಾರೆ ಅಪ್ಪನ ಮೇಲೆ ಜಗಳ ಮಾಡ್ಕೊಂತಾರಲ್ಲ ಹಂಗ ಅನ್ಕೊಂಡ ನ್ಯಾಯಾಲಯದೊಳಗಡೆ ಇವರ ವಕೀಲರು ಸಿಟ್ಟಿಗೆದ್ರಂತೆ ಸಿಟ್ಟಿಗೆದ್ರೆ ಜಡ್ಜ್ ಹೇಳ್ತಾರೆ ಬಾಯಿ ಮುಚ್ಕೊಂಡು ಆಚೆಗೆ ಹೋಗುವಂತ ನೋಡಿ ಆ ನ್ಯಾಯಾಲಯಕ್ಕೂ ನ್ಯಾಯಾಧೀಶರಿಗೂ ಮತ್ತು ನ್ಯಾಯವಾದಿಗಳಿಗೂ ಅವಮಾನ ಮಾಡ್ತಾ ಇರುವಂತಹ ಅವಿವೇಕೆ ಅಜಿತ್ನ ಸುಳ್ಳು ಮುಂದುವರಿತದೆ ಸ್ವಲ್ಪ ನೋಡಿ ರಿಮಾಂಡ್ ಅಪ್ಲಿಕೇಶನ್ ಅಲ್ಲ ತಗೊಳ್ಳಿ ಲಾಸ್ಟ್ ಟೈಮ್ ಒಂದು ಇದು ಅದ್ರ ಈ ಸಲದ್ದಿದು ಅಂತ ರಿಮಾಂಡ್ ಅಪ್ಲಿಕೇಶನ್ಗಳನ್ನು ವಕೀಲರಿಗೆ ಕೊಟ್ಟು ಏನ್ರಿ ಇದು ರಿಮಾಂಡ್ ಅಪ್ಲಿಕೇಶನ್ ಅಲ್ವಾ ತಗೊಳ್ರಿ ರಿಮಾಂಡ್ ಅಪ್ಲಿಕೇಶನ್ ಮೊದಲನೇ ಸಾಲ ಇದು ಎರಡನೇ ಸಾಲ ಇದು ಏನ್ರಿ ಇದು ತಗೊಳ್ರಿ ಬಿಸಾಕ್ಬಿಟ್ರಂತೆ ಇವನ್ ಮನೆಯಲ್ಲಿ ಕಾಲೇಜ್ ಸ್ಕೂಲ್ಗೆ ಹೋಗಬೇಕಾದ್ರೆ ಇವತ್ತಿಂದ ನಾನು ಬಸ್ಸಲ್ಲಿ ಹೋಗಲ್ಲ ನನಗೊಂದು ಬೈಕ್ ಕೊಡ್ಸು ಅಂತ ಕೇಳೋದ್ರಪ್ಪ ಏಯ್ ತಗೊಳ್ಳಲ್ಲಿ ಹೊಗೆ ಆಚಿಕೆ ಅಂತ ಹೇಳ್ತಾರಲ್ಲ ಹಂಗೆ ಏನು ಈಡಿಯೇಟ್ ಇವ್ರನ್ನೆಲ್ಲ ರೀ ಕರ್ಕೊಂಡು ಬಂದು ಮಾಧ್ಯಮ ಕ್ಷೇತ್ರದಲ್ಲಿ ಕೂರಿಸ್ತೋನು ಏಯ್ ತಗೊಳ್ಳ್ರಿ ಇಲ್ಲಿ ರೀ ಹೋಗ್ರಿ ಅಂತ ಬಿಸಾಕ್ಬಿಟ್ರಂತೆ ಏನು ಎದುರುಗಡೆ ಇರೋ ಲಾಯರು ಏನು ಏನೋ ಕೆಲಸಕ್ಕೆ ಬರ್ದೇ ಇದ್ರು ಎದುರುಗಡೆ ಇದ್ದರು ಈ ಲಾಯರ್ ಬಿಸಾಕಿತ್ತೆ ಅವನು ಬಾಚಿಕೊಂಡು ಹೋಗ್ಬಿಡ್ತಾನೆ ನ್ಯಾಯಾಲಯದ ಪ್ರೊಸೀಡಿಂಗ್ಸ್ ಬಗ್ಗೆ ಕನಿಷ್ಠ ಗೌರವವೂ ಇಲ್ಲ ಅರಿವು ಇಲ್ಲ ಈಡಿಯೆಟ್ ಮಾತಾಡುವಂಥದ್ದು ಇನ್ನು ಮುಂದೆ ನೋಡೋಣ ಅವರ ವಕೀಲರಿಗೆ ಮತ್ತೆ ದರ್ಶನ್ ಪರ ವಕೀಲರು ಏನು ಹೆಚ್ಚಿನ ವಿಚಾರಣೆ ಮಾಡಬೇಕು ಅಂತಾನೆ ಹೇಳ್ತಾ ಇಲ್ಲ ಇವರು ಸುಮ್ಮನೆ ವರ್ಷ ಕೊಡಿ ಸುಮ್ಮನೆ ವರ್ಷಕ್ಕೆ ಕೊಡಿ ಅಂತಿದ್ದಾರೆ ದಯಮಾಡಿ ಈ ಗಮನಿಸಿ ತುಂಬಾ ಮುಖ್ಯವಾದ ವಿಷಯ ಬರುತ್ತೆ ಏನು ವಿಚಾರಣೆ ಮಾಡಬೇಕು ಅಂತ ಅವ್ರು ಕೇಳ್ತಾ ಇದ್ರಿ ಅಂತ ಇಲ್ಲಿ ನಿಜವಾದ ಅಜಿತ್ನ ಮುಖ ಅನಾವರಣ ಆಗುವಂಥದ್ದು ಈ ಮಾಧ್ಯಮದಲ್ಲಿರುವಂತಹ ದರ್ಶನ್ ವಿರುದ್ಧವಾದಂತಹ ನಿಜವಾದ ದ್ವೇಷ ಏನಿದೆಯಲ್ಲ ಅದು ಕಾರ್ಕೊಂಡ್ರದ್ ಹೇಗೆ ಅಂತ ಇಲ್ಲಿ ಗೊತ್ತಾಗುತ್ತೆ ನೋಡಿ ಅದಕ್ಕೆ ಎಸ್ ಪಿ ಪಿ ಅವರು ಹೇಳಿದ್ರು ಎಲ್ಲವನ್ನು ವಿವರವಾಗಿ ರಿಮಾಂಡ್ ಅಪ್ಲಿಕೇಶನ್ನಲ್ಲಿ ಹೇಳಿದ್ದೀವಿ ಆರೋಪಿಗಳ ಮನೆ ಅವ್ರಿಗೂ ಕೊಟ್ಟಿದ್ದೀವಿ ಅಂದರು ಅದಕ್ಕೆ ದರ್ಶನ್ ಪರ ವಕೀಲರು ನಿಮ್ಮ ತನಿಖೆಯ ಮಾಹಿತಿಗಳ ಇದ್ದಾವೆ ಅಂದರು ತನಿಖೆಯ ಮಾಹಿತಿಗಳ ಸೋರಿಕೆ ಆಗ್ತಾ ಇದ್ದಾವೆ ಬಾಯಿ ಬಾಯ್ಬಿಟ್ಟರು ಅವ್ರನ್ನ ಎಲ್ಲಿ ಕರ್ಕೊಂಡು ಅಲ್ಲಿ ಏನು ಸಿಕ್ತು ಏನಾಯಿತು ವಿಷಯಗಳ ಹೊರಗೆ ಬರ್ತಾ ಇದ್ದಾವೆ ಅಂದರು ದರ್ಶನ್ ಪರ ವಕೀಲರು ಆವಾಗ ಪ್ರಸನ್ನಕುಮಾರು ಈ ಭಾಷಣ ಎಲ್ಲ ಇಲ್ಲಿ ಮಾಡಬೇಡಿ ನಾನು ಮೀಡಿಯಾ ಮುಂದೆ ಮಾತಾಡಿಲ್ಲ ಪೊಲೀಸ್ ಅಧಿಕಾರಿಗಳು ಮೀಡಿಯಾ ಮುಂದೆ ಮಾತಾಡಿಲ್ಲ ಇದು ತುಂಬಾ ಮುಖ್ಯವಾದ ವಿಚಾರ ಅಂತಂದ್ರೆ ನೀವು ಗಮನಿಸಬೇಕಾಗಿರೋದು ಇದು ದರ್ಶನ್ ಪರ ವಕೀಲರು ಹೇಳ್ತಾರೆ ಮಾಹಿತಿ ಸೋರಿಕೆ ಆಗ್ತಾ ಇದೆ ನೀವೇನು ವಿಚಾರಣೆ ಮಾಡ್ತಾ ಇದ್ದೀರಿ ಅದೆಲ್ಲವೂ ಸೋರಿಕೆ ಆಗ್ತಾ ಇದೆ ಆಗ ಆಗಬಾರದು ನೇರವಾಗಿ ಅದನ್ನ ನೀವೆಲ್ಲಿಡಬೇಕು ಚಾರ್ಜ್ ಶೀಟ್ ಮೂಲಕ ಕೋರ್ಟ್ ಮುಂದೆ ಇಡಬೇಕು ಕೋರ್ಟ್ ಅದನ್ನು ಪರಿಶೀಲಿಸುತ್ತೆ ನೀವು ಅದನ್ನ ಲೀಕ್ ಮಾಡ್ಕೊಂಡ್ಬರ್ತಾ ಇದ್ದೀರಾ ಅನ್ನುವಂಥ ವಾದವನ್ನು ದರ್ಶನ್ ಪರ ವಕೀಲರು ಅಲ್ಲಿ ಮಂಡಿಸ್ತಾರೆ ಆಗ ಸರ್ಕಾರಿ ವಕೀಲರು ಹೇಳ್ತಾರೆ ನಾನಾಗಲಿ ಪೊಲೀಸ್ನವರಾಗಲಿ ಆಗಲಿ ಈ ತನಿಖೆ ವಿಚಾರಗಳನ್ನು ಎಲ್ಲೂ ಹೇಳಿಲ್ಲ ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ತನಿಖೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ನವರು ಇಲ್ಲಿವರೆಗೂ ಯಾವ ಮಾಹಿತಿಯನ್ನು ಎಲ್ಲೂ ಹಂಚಿಕೊಂಡಿಲ್ಲ ಈ ಮಾಧ್ಯಮದ ಈ ಇಡಿ ಹೇಳ್ಕೊಂಡಿದ್ದು ದರ್ಶನ್ ವಿಚಾರಣೆ ಆಯಿತು ಏನೋ ಪೊಲೀಸ್ ಸ್ಟೇಷನ್ ಸುತ್ತ ಶಾಮಿಯನ್ನು ಹಾಕೊಂಡ್ಬಿಟ್ಟಿದ್ದಾರೆ ಒಳಗಡೆ ಐಷಾರಾಮಿ ಜೀವನ ನಡೀತಾ ಇದೆ ಎಣ್ಣೆ ಸಿಗರೇಟ್ ಸಪ್ಲೈ ಆಗ್ತಾ ಇದೆ ದರ್ಶನ್ ಆರಾಮಾಗಿದೆ ಫಸ್ಟ್ ಹೇಳಿದಂತ ಸುಳ್ಳು ಆ ನಂತರ ದರ್ಶನ್ ಪೊಲೀಸ್ನವರ ಕಾಲಿಡ್ಕೊಂಡಿದ್ದ ಅಂತ ಹೇಳೋದು ಸುಳ್ಳು ಈಗ ಏನ್ ಹೇಳ್ತಾ ಈಗ ಈಗೇನು ಹೇಳಿದ್ದು ನೀವು ಕೇಳಿಸ್ಕೊಂಡಂಗೆ ಪೊಲೀಸ್ನವರು ತನಿಖೆ ವಿವರಗಳನ್ನೆಲ್ಲೂ ಕೂಡ ಹೊರಗಡೆ ಆಗ್ತಾ ಇಲ್ಲ ಅಂದ್ರೆ ಒಳಗಡೆ ಏನಾಗ್ತಾ ಇದೆ ದರ್ಶನ್ನ ಎಲ್ಲಿವರೆಗೂ ಕೂಡ ವಿಚಾರಣೆಗೆ ಅವರು ಒಳಪಡಿಸ್ತಾರೆ ಕೋರ್ಟ್ ಮುಂದೆ ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಹೇಳ್ತಾರೆ ಪೊಲೀಸ್ನವರು ಅನ್ನೋ ಲವಲೇಶವೂ ಕೂಡ ಈತನ ಗಮನದಲ್ಲಿ ಇಲ್ಲ ಅಂತ ಇಲ್ಲೇ ಅರ್ಥ ಆಗುತ್ತೆ ಇಷ್ಟೆಲ್ಲ ಗೊತ್ತಿದ್ದು ಕೂಡ ದರ್ಶನ್ ಮೇಲೆ ಇವರು ಇಲ್ಲಿವರೆಗೂ ಮಾಡಿದಂಥ ಆರೋಪಗಳು ಇಲ್ಲಿವರೆಗೂ ಇವ್ರು ತೆಗೆದಂಥ ಇನ್ವೆಸ್ಟಿಗೇಷನ್ ರಿಪೋರ್ಟ್ಗಳು ಯಾವುದು ಕೂಡ ಪ್ರಯೋಜನ ಬರಲ್ಲ ಯಾಕೆಂದರೆ ವಕೀಲರು ಕೋರ್ಟಲ್ಲಿ ಹೇಳ್ತಾ ಇದ್ದಾರೆ ನಾವು ಯಾವುದನ್ನು ಕೂಡ ಹೊರಗಡೆ ಹೇಳಿಲ್ಲ ಮತ್ತು ಹಾಗಾದರೆ ಇವರು ಇಷ್ಟೂ ದಿವಸ ಅಲ್ಲಿ ಹಂಗಾಗಿದೆ ಹಿಂಗಾಗಿದೆ ಆ ವಿಚಾರ ಬಂತು ಈ ವಿಚಾರ ಬಂತು ದರ್ಶನ್ ತಪ್ಪೊಪ್ಪಿಗೆ ಕೊಟ್ಟರಂತೆ ಮತ್ತೊಂದಂತೆ ಮಗದೊಂದಂತೆ ಕೋರ್ಟ್ ಮುಂದೆ ಹೇಳಿಲ್ಲ ಇಲ್ಲಿವರೆಗೂ ಕೂಡ ಇವ್ರ ಮುಂದೆ ಎರಡ್ದವ್ರು ಯಾರು ನಾನು ಯಾಕೆ ಒಬ್ಬ ಜರ್ನಲಿಸ್ಟ್ ಅನ್ನೋದ್ರ ಮರೆತು ಈತ ನಾನು ಮಾತಾಡಿಸ್ತೀವಿ ಅಂತಂದರೆ ದರ್ಶನ್ ಇನ್ನು ಆರೋಪಿ ಆರೋಪ ಸಾಬೀತಾಗಿಲ್ಲ ಆತ ಲಕ್ಷಾಂತರ ಏನೋ ಅಭಿಮಾನಿಗಳ ಸೆಲೆಬ್ರಿಟಿ ಅಭಿಮಾನವನ್ನು ಇಡ್ಸ್ಕೊಂಡಿರುವಂಥದ್ದು ಕೆಲವರು ಪಾಲಿಗೆ ದೇವರು ಅಂದ್ಕೊಂಡ್ಬಿಟ್ಟಿದ್ದಾರೆ ಆರೋಪ ಸಾಬೀತಾದ್ಮೇಲೆ ನೀನೊಬ್ಬ ಕೊಲೆಗಾರ ಹೋಗಿ ನೇಣಿಗೆರು ಅಂತ ಜಡ್ಜೇಳಿ ತೊಂದರೆ ಇಲ್ಲ ಆದರೆ ಇನ್ನು ಆರೋಪ ಸಾಬೀತಾಗೋದಕ್ಕೆ ಮುಂಚೆನೆ ಕೇವಲ ಎಫ್ ಐ ಆರ್ನ ನ ಇಟ್ಕೊಂಡು ಅವನು ಇವನು ಗೂಂಡ ಅವನ ಗೆರೋ ಬೆನ್ನಿನ ಕೆಳಗಡೆ ಕೊಬ್ಬು ಶೇಖರಣೆ ಆಗಿದೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ ಗಾಂಚಲಿ ಮಾತು ಮಾತಾಡ್ದವನಿಗೆ ನಾವಿನ್ನ ಮಾತಾಡಕ್ಕಾಗತ್ತೆ ಪೊಲೀಸ್ನವ್ರು ಹೇಳ್ತಾ ಇದಾರೆ ಲಾಯರ್ ಹೇಳ್ತಾ ಇದಾರೆ ನಾವು ಯಾವ ಮಾಹಿತಿನೂ ಆಚೆ ಕೊಟ್ಟಿಲ್ಲ ಹಾಗಾದ್ರೆ ಇಷ್ಟೆಲ್ಲ ಸುಳ್ಳು ಮಾಹಿತಿಗಳನ್ನ ಹೇಳ್ತಾ ಇದ್ದಾನಲ್ಲ ಸರ್ಕಾರ ಇವ್ರ ಮೇಲೆ ಕ್ರಮ ತಗೋಬಾರ್ದ ನೋಡಿ ಇಲ್ಲಿ ನೋಡಿ ಇಲ್ಲಿ ಕಾಣುತ್ತೆ ಕಾರ್ತಿಕ್ ಶೆಡ್ ನಲ್ಲಿ ಕೆಲಸ ಮಾಡುತ್ತಿದ್ದ ವ್ಯಕ್ತಿ ದರ್ಶನ್ ಸೂಚನೆ ಮೇಲೆ ಸರೆಂಡರ್ ಆಗಿದ್ದ ಇವನು ಇಂದಕ್ಕೆ ಏನ್ ಅಂತ ತೋರಿಸ್ತಾರೆ ಇಲ್ಲಿ ದರ್ಶನ್ ಇವನು ದೀಪಕ್ ದರ್ಶನ್ ಗೆ ಆಪ್ತ ಕೊಲೆಯಲ್ಲಿ ಭಾಗಿ ದರ್ಶನ್ ಕೇಳಿದಂತೆ ಮೂವರಿಗೆ ಐದು ಲಕ್ಷ ಹಣ ಕೊಟ್ಟಿದ್ದ ಕೊಟ್ಟಿದ್ದನಂತೆ ಇಲ್ಲ ಕೊಟ್ಟಿದ್ದ ತೀರ್ಪು ಇವ್ನ ಕೊಟ್ಟ ಜಡ್ಜು ಇವನು ದೀಪಕ್ ಐದೈದು ಲಕ್ಷ ಕೊಟ್ಟಿದ್ದ ಅಂತ ಆರೋಪಿಯಲ್ಲಿ ಹದಿಮೂರು ಅಂತ ನಂಬರ್ ತೋರಿಸ್ತಾ ಇದಾರೆ ಇವರೇನೆ ಆರೋಪಿ ಆರೋಪ ಸಾಬೀತಾಗಿರುವಂತಹ ಅಪರಾಧಿ ಅಲ್ಲ ಆರೋಪಿ ನಂಬರ್ ಹದಿಮೂರು ಐದೈದು ಲಕ್ಷ ಹಣವನ್ನ ಕೊಟ್ಟಿದ್ದ ಇಲ್ಲಿ ಹೇಳಬೇಕಿತ್ತು ಇವರು ಇವರ ಮೇಲಿರುವಂಥ ಆರೋಪಗಳೇನು ಅಂತ ಹೇಳ್ಬೇಕಿತ್ತು ಐದೈದು ಲಕ್ಷ ಹಣ ಕೊಟ್ಟಿದ್ದಂತ ಇವರೇ ತೀರ್ಪು ಕೊಟ್ಬಿಟ್ರು ಏನು ಸರ್ಕಾರ ನ್ಯಾಯಾಂಗ ವ್ಯವಸ್ಥೆ ಎಲ್ಲವೂ ಕೂಡ ಇವ್ರು ಮನೆ ಆಸ್ತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ ಮುಂದಿನ ಕೇಳಿ ಮುಂದಿನ ಕೇಳಿ ಮುಂದೆ ಕೇಳಿ ಒಂದು ಮಾತನ್ನ ನಾನು ಮೀಡಿಯಾ ಮುಂದೆ ಮಾತಾಡಿಲ್ಲ ಪೊಲೀಸ್ ಅಧಿಕಾರಿಗಳು ಮೀಡಿಯಾ ಮುಂದೆ ಮಾತಾಡಿಲ್ಲ ಆ್ಯಕ್ಚುಲಿ ಅವ್ರು ಹೇಳಕ್ಕೆ ಹೊರಟಿದ್ದೇನೆ ಅಂದರೆ ಮೀಡಿಯಾ ಮುಂದೆ ಮಾತಾಡ್ತಾ ಇರೋರು ನೀವು ಅಂತ ದರ್ಶನ್ ಪರ ವಕೀಲರು ಮಾಧ್ಯಮದ ಮುಂದೆ ಹಾಜರಾಗಿ ಮಾತಾಡ್ತಾ ಇದ್ದಾರೆ ಹೊರತು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟ್ರು ಅಧಿಕಾರಿಗಳು ಮೀಡಿಯಾಗೆ ಮಾತಾಡಲಿಲ್ಲ ದರ್ಶನ್ ಪರ ವಕೀಲರು ಮೀಡಿಯಾಗೆ ಮಾತಾಡಿದ್ರೆ ದರ್ಶನ್ ವಿರುದ್ಧವಾಗಿ ದರ್ಶನ್ ಪರ ವಕೀಲರು ಸ್ಟೇಟ್ಮೆಂಟ್ ಹೇಳ್ತಾ ಇದ್ದಾರೆ ದರ್ಶನ್ ಪರ ವಕೀಲರು ಹೇಳ್ಬಹುದು ಹಾಗಿದ್ರೆ ಈತನಿಗೆ ಸುದ್ದಿ ಕೊಟ್ಟವ್ರು ಯಾರು ನೋಡೋಣ ಮೀಡಿಯಾಗೆ ಮಾತಾಡಿರುವ ಏಕೈಕ ಪೊಲೀಸ್ ಅಧಿಕಾರಿ ಯಾರಂದ್ರೆ ಪೊಲೀಸ್ ಕಮಿಷನರು ಅದು ತಮ್ಮ ವೀಕ್ಲಿ ಬ್ರೀಫಿಂಗ್ನಲ್ಲಿ ವೀಕ್ಲಿ ಬ್ರೀಫಿಂಗ್ ಇದು ಕೂಡ ಇಂಪಾರ್ಟೆಂಟ್ ವೀಕ್ಲಿ ನಲ್ಲಿ ಪೊಲೀಸ್ ಕಮಿಷನರ್ ಮಾತಾಡಿದ್ದು ಎಷ್ಟು ಬೇಕೋ ಅಷ್ಟು ಮಾತಾಡಿದ್ದಾರೆ ಪೊಲೀಸ್ ಕಮಿಷನರ್ ಇಲ್ಲಿವರೆಗೂ ಕೂಡ ದರ್ಶನ್ ಆರೋಪವನ್ನು ಒಪ್ಕೊಂಡ್ಬಿಟ್ರು ದರ್ಶನ್ ಕಾಲಿಡ್ಕೊಂಬಿಟ್ರು ದರ್ಶನ್ ಏನೋ ಅದ್ಯಾವುದೋ ಶೆಡಲ್ ಮರ್ಡರ್ ಮಾಡಿದ್ರು ಇನ್ಯಾರು ಮಾಡಿದ್ರು ಇನ್ಯಾರಲ್ಲೋ ಹೊಡೆದಿದ್ರು ಹೇಳಲಿಲ್ಲ ಕಮಿಷನರ್ ಇಲ್ಲಿವರೆಗೂ ಈ ತನಿ ಹೇಳಿದ್ರೆ ಯಾರಂಗಾದ್ರೆ ಯಾವ ಪೊಲೀಸ್ ತನಿಖೆಯಲ್ಲಿ ಕಂಡು ಬಂತು ದರ್ಶನ್ ಅಭಿಮಾನಿಗಳನ್ನ ರೊಚ್ಚಿಗೆಳಿಸುವಂತ ಕೆಲಸವನ್ನ ಆ ಮೂಲಕ ದರ್ಶನ್ ಅಭಿಮಾನಿಗಳ ಮೂಲಕ ಅವರ ಕೋಪವನ್ನ ಉದ್ರಿಕ್ತಗೊಳಿಸಿ ಇಲ್ಲಿ ಅಶಾಂತಿಯನ್ನ ಮೂಡಿಸಿ ಬೈ ಚಾನ್ಸ್ ಅದ್ರ ಮೂಲಕ ತಮ್ಮ ಮೇಲೆ ದಾಳಿನೋ ತಮ್ಮ ಸ್ಟೇಜ್ ಏನೋ ಸ್ಟುಡಿಯೋ ಮೇಲೆ ದಾಳಿನೋ ಮಾಡಿಸಿಕೊಂಡು ಹೀರೋಗಳಾಗುವಂತಹ ವ್ಯವಸ್ಥೆ ಇದೆ ಇವ್ರದ್ದು ದರ್ಶನಿಗೆ ಮತ್ತಷ್ಟು ಕೆಟ್ಟೆ ಸುತ್ತ ಅವ್ರ ಅಭಿಮಾನಿಗಳು ರೊಚ್ಚಿ ಕೇಳ್ತಾರೆ ಒಡಿತಾರೆ ಗುಂಡಾಗಳು ಅಂತ ಹೇಳುವಂತಹ ಈ ಕೆಟ್ಟ ಪ್ರಯತ್ನ ಇದು ದರ್ಶನ್ ಅಭಿಮಾನಿಗಳು ದಯಮಾಡಿ ಶಾಂತಿಯನ್ನು ಕಾಪಾಡಬೇಕು ಈತನ ಮೇಲೆ ಕಾನೂನು ಹೋರಾಟವನ್ನು ಮಾಡಬೇಕು ಡೆಫರ್ಮೇಶನ್ ಕೇಸ್ ಹಾಕಬೇಕು ಎಷ್ಟು ಸುಳ್ಳು ಹೇಳ್ತಾನೆ ಇಲ್ಲೇ ಬೀಳ್ತಾ ಇದೆ இல்லே சுக்கு மாதிரி இன்னொரு மாதாத்தோர் கேள்விபொடி அவரு தனி நடித்தாங்க இஷ்ட படக்கீவ் இஷ்டாட்சி தனி நடித்தோயிங் ஜாஸ்தி ஏன்னு கேபேடி அந்த கமிஷனர் மீடியா கெல்ல மாதிரி அந்த கமிஷனர் கேட்கறே திஸ் இஸ் அன் ஆன் ஆன்லன்ஸ் அந்த இவ்வளே க்ண க்ஷண சிக்கிங் நியூஸ் நியூஸ் ಇದಕ್ಕಿಂತ ಹೆಚ್ಚಾಗಿ ಏನು ಕೇಳಬೇಡಿ ಅಂತ ಕಮಿಷನರ್ ಹೇಳ್ತಾರೆ ಇಟ್ಸ್ ಅನ್ ಗೋಯಿಂಗ್ ಪ್ರೊಸೆಸ್ ಏನು ಅಂತಂದ್ರೆ ಕ್ಷಣ ಕ್ಷಣದ ಸುದ್ದಿ ಬ್ರೇಕಿಂಗ್ ಆಗ್ತಾ ಇದೆ ಈ ಬ್ರೇಕಿಂಗ್ ಯಾರು ಕೊಟ್ಟರು ಕಮಿಷನರೇ ಕೊಟ್ಟಿಲ್ಲ ತಾನೇ ಹೇಳ್ತಾ ಇರೋದು ಆಗಿದ್ರೆ ಮಾಧ್ಯಮಗಳಿಗೆ ಸುದ್ದಿ ಎಲ್ಲಿಂದ ಬಂತು ಅನ್ನೋ ಪ್ರಶ್ನೆ ಈಗ ಉತ್ತರ ಉತ್ತರ ಕೇಳಿಸ್ಕೊಡಿ ನಾವಾಗ್ಲಿ ತನಿಖಾಧಿಕಾರಿ ಆಗಲಿ ಮೀಡಿಯಾ ಮುಂದೆ ಹೋಗಿಲ್ಲ ಮಾಧ್ಯಮದವರು ಅವರ ಕೆಲಸ ಮಾಡ್ತಾ ಇದ್ದಾರೆ ಎಸ್ ಪಿ ಪಿ ಅವರು ಹೇಳಿತ್ತು ಅದರ ಜೊತೆಗೆ ಅಷ್ಟೇ ಮಾಧ್ಯಮದವರು ಅವ್ರು ಕೆಲಸ ಮಾಡ್ತಾ ಇದಾರೆ ಅಂದರೆ ಮಾಧ್ಯಮದವರು ತಲೆ ತನ್ನ ತಿಲ್ ತಲೆ ತಿರುಗ್ತಾನ ತಿರುಗ್ತನವನ್ನು ತೋರಿಸ್ತಾ ಇದ್ದಾರೆ ಅಂತ ಅರ್ಥ ನಾವು ಸುದ್ದಿ ಕೊಟ್ಟಿಲ್ಲ ಮಾಧ್ಯಮದವರ ತಲೆಗೆ ಬಂದಂಗೆ ಮಾತಾಡ್ಕೊಂಡ್ರೆ ಬಾಯಿಗೆ ಬಂದಂಗೆ ಮಾತಾಡ್ಕೊಂಡ್ರೆ ಅದಕ್ಕೆ ನಾವು ಹೊಣೆ ಅಲ್ಲ ಅಂತ ನೀಟಾಗಿ ಸರ್ಕಾರಿ ವಕೀಲರು ಹೇಳಿರೋಂಥದ್ದು ಇಂಥ ಅಯೋಗ್ಯ ಮಾಧ್ಯಮ ಮಾಧ್ಯಮದವರ ಮುಖಕ್ಕೆ ಹೊಡೆದಿರೋಂಥದ್ದು ನಾಚಿಕೆ ಇಲ್ಲದೆ ಮಹಾನ ಮರ್ಯಾದೆ ಇಲ್ಲದೆ ಅದನ್ನೆಲ್ಲೋ ತನಗೆ ಫೇವರ್ ಅನ್ನೋ ರೀತಿಯಲ್ಲಿ ತನನ ಹಾಡಿ ಹೊಗಳ ರೀತಿಯಲ್ಲಿ ಹೇಳ್ಕೊತಾ ಇರುವಂಥ ಅವಿವೇಕಿ ಮಾಧ್ಯಮದ ಅಜಿತ್ ಹನುಮಕ್ಕನವರು ಈತನ ಮೇಲೆ ದರ್ಶನ್ ಅಭಿಮಾನಿಗಳು ನಿಜವಾಗಲೂ ನಿಮಗೆ ರೋ ಸ್ವಲ್ಪನಾದರೂ ರೋಷಾವೇಶ ಇದ್ದರೆ ಕಾನೂನು ಹೋರಾಟ ಮಾಡಿ ದೊಂಬಿ ಗಲಾಟೆ ಅಲ್ಲ ಕಾನೂನು ಹೋರಾಟ ಮಾಡಿ ಈತನನ್ನು ಒಳಗಾಕ್ಸುವಂಥ ಕೆಲಸವನ್ನು ಮಾಡಿ ದಯಮಾಡಿ